ಕಷ್ಟ ಸುಖ ಶೇರ್ ಮಾಡ್ತೀವಿ, ಒಟ್ಟೊಟ್ಟಿಗೆ ಓಡಾಡ್ತೀವಿ, ಕಾಲ ಕೂಡ ನಮ್ಮನ್ನ ತಡಿಯಂಗಿಲ್ಲ.
ನಂಬಿಕೆ ನೀನೆ, ಧೈರ್ಯ ನೀನೆ, ಜೊತೆಲಿದ್ರೆ ಗೆಲುವು ತಾನೆ, ನಮ್ಮನ್ನು ಯಾರು ಬೇರೆ ಮಾಡಂಗಿಲ್ಲ.
ನಮ್ದು ಒಂದೇ.
ಅಥಣಿ ಪುರಸಭೆ ಮುಖ್ಯಾಧಿಕಾರಿ ಅಶೋಕ ಗುಡಿಮನಿ ಡೀಲ್ ಮಗ ಡೀಲ್ ಕರ್ಮಕಾಂಡ ಭಾಗ 6. ಅಥಣಿ ಪಟ್ಟಣ ಅಂದ್ರೆ ಸಾಕು, ಇದೊಂದು ಪುಣ್ಯಕ್ಷೇತ್ರ. ಒಂದು ಬಾರಿ ಹಿಂದೆ ತಿರುಗಿ ನೋಡೋಣ ಬನ್ನಿ. ತಿರುಗಿ ನೋಡಿದಾಗ ಅಥಣಿ ಮತಕ್ಷೇತ್ರಕ್ಕೆ ಮೊದಲ ಬಾರಿ ಮಹಾಶಿಲ್ಪಿ ಬಾಬಾ ಸಾಹೇಬರು ಬಂದು ಹೋದ ಪುಣ್ಯಕ್ಷೇತ್ರ ಇದು. ಅದೇ ರೀತಿ ಶಿವಯೋಗಿಗಳು, ಇನ್ನು ಮುಂದೆ ಈಗಿನ ಕಲಿಯುಗದಲ್ಲಿ ಮರುಳಶಂಕರ ದೇವರು ಅಜ್ಜನವರು ಕೂಡ ನಡೆದಾಡಿದ ಪುಣ್ಯಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಹಲವಾರು ವರ್ಷಗಳ ಹಿಂದೆ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಮೂರ್ತಿ ಸ್ಥಾಪಿಸಿದ ಜಾಗವೇ ಅಂಬೇಡ್ಕರ್ ವೃತ್ತ. ಈ ಜಾಗದಲ್ಲಿ ಕಟ್ಟಿದ ಕಟ್ಟಡ ಹಾಗೂ ರಕ್ಷಣಾ ಗೋಡೆ ಬಿರುಕು ಬಿಟ್ಟಿದ್ದು ಈಗಲೋ ಆಗಲೋ ಬೀಳುವ ಸ್ಥಿತಿ ಬಂದು ನಿಂತಿದೆ. ಇದನ್ನ ಒಂದು ಬಾರಿ ನೋಡಿದಾಗ ಇದೊಂದು ಹಾನಿಕಾರಿ ಸಂಗತಿ ಅಂತ ಹೇಳುವುದು ತಪ್ಪೇನಲ್ಲ. ಇಂತಹ ಮಹಾಪುರುಷರ ಶಿಕ್ಷಣ ಜ್ಞಾನ, ರಾಜಕೀಯ ಜ್ಞಾನ ಮತ್ತು ಹಕ್ಕುಗಳನ್ನು ನೀಡಿದ ಮಹಾಜ್ಞಾನಿಯ ಹೆಸರಿನಲ್ಲಿ ನಮ್ಮ ಭಾರತ ಮೊದಲ ಸ್ಥಾನದ ಹೆಸರನ್ನ ಮಾಡಿಕೊಂಡಿರುತ್ತದೆ. ಅವರ ಜಾಗದಲ್ಲಿ ಶಿಥಿಲಗೊಂಡ ಕಟ್ಟಡಗಳನ್ನು ನೋಡಿದರೆ ಇದೊಂದು ಕಹಿ ಸಂಗತಿ. ಪುರಸಭೆ ಕೂಗಳತೆಯ ದೂರದಲ್ಲಿ ಇದೆಲ್ಲ ಇದ್ದರೂ ಈ ಮುಖ್ಯಾಧಿಕಾರಿ ಮೌನ ನೋಡಿದರೆ ಇದೊಂದು ನಾಚಿಕೆಗೇಡಿನ ಸಂಗತಿ ಅನಿಸುತ್ತದೆ. ಅಥಣಿ ಪಟ್ಟಣದ ಸಾರ್ವಜನಿಕರು ದಿನಾಂಕ 9-1-2025ರಂದು ಈ ಬಗ್ಗೆ ನಮ್ಮ ಗಮನಕ್ಕೆ ತಂದಿದ್ದು, ಸಾರ್ವಜನಿಕರು ಈ ಬಗ್ಗೆ ಸುಮಾರು ದಿನಗಳಿಂದ ಅರ್ಜಿ ಸಲ್ಲಿಸಿ ಗಮನ ಸೆಳೆದರೂ ಪುರಸಭೆ ಮುಖ್ಯಾಧಿಕಾರಿ ಮತ್ತು ಪುರಸಭೆ ಮೆಂಬರ್ಗಳು don't care ಅನ್ನುವಂತೆ ವರ್ತಿಸ್ತಾ ಇರುವುದು ಪ್ರಶ್ನೆ ಮೂಡಿಸ್ತಾ ಇದೆ. ಹಾಗೆಯೇ ಅಲ್ಲಿರುವ ಚಿಕ್ಕ ಚಿಕ್ಕ ವ್ಯಾಪಾರಸ್ಥರು ಇದನ್ನು ನೋಡಿಕೊಂಡು ಮುಖ್ಯಾಧಿಕಾರಿ ಈತ ನಾಲಾಯಕ್ ಎಂದು ಹೇಳ್ತಿದ್ದಾರೆ. ಮಹಾಪುರುಷ ಬಾಬಾ ಸಾಹೇಬರ ಅನ್ನವನ್ನು ತಿಂದು ಇದ್ದ ಮನೆಯಲ್ಲಿ ಹೇಸಿಗೆ ಮಾಡಿದಂತೆ ಕಂಡು ಬರ್ತಾ ಇದೆ. ಈತನ ಕೆಲಸಗಳು ಬರೀ ಹಗರಣಗಳ ಸಾಲಿನಲ್ಲಿ ಮೊದಲನ ನಂಬರ್ನಲ್ಲಿ ಕಾಣಿಸಿಕೊಳ್ಳುವುದು. ಹಾಗೆಯೇ ತನ್ನ ಊರಿನಲ್ಲಿ ತಾನು ಇರಬೇಕಾದರೆ ಅರಮನೆ ಬೇಕು, ಆದರೆ ಮಹಾಪುರುಷನ ಮೂರ್ತಿಯತ್ತ ಗಮನ ಹರಿಸುವುದು ಮಾತ್ರ ಬೇಡ ಅನ್ನುವಂತಿದೆ. ಇದನ್ನ ನೋಡಿಕೊಂಡಾಗ ನಮಗೆ ಬೆಲ್ಲ ಅಂದರೆ ಬೇಕು, ಜ್ವಾಳ ಅಂದರೆ ಬೇಡ ಅನ್ನುವ ಗಾದೆ ಮಾತು ನೆನಪಿಗೆ ಬರುತ್ತದೆ. ಹಾಗೆಯೇ ಬೀದಿ ವ್ಯಾಪಾರಸ್ಥರು ಮತ್ತು ಸಮಾಜದ ಮುಖಂಡರು, ಅಥಣಿ ಪುಣ್ಯಕ್ಷೇತ್ರದಲ್ಲಿರುವ ಕೆಲವು ಮಾಜಿ ಪುರಸಭೆ ಸದಸ್ಯರು ಈ ವಿಷಯ ನೋಡಿದಾಗ ಪುರಸಭೆ ಅಂದರೆ ಬೀಗ ಬಜಾರ್ ಆಗಿದೆ. ಹೇಳೋರಿಲ್ಲ, ಕೇಳೋರಿಲ್ಲ. ದಿನ ಬೆಳಗಾದರೆ ಸಾಕು ಪತ್ರಿಕೆ, ಪ್ರೆಸ್ ಬುಕ್ ಮತ್ತು ಜಾಲತಾಣಗಳಲ್ಲಿ ಹಗರಣಗಳು ಕಂಡು ಬರ್ತಾ ಇದೆ. ಸಾಕಷ್ಟು ಹಗರಣಗಳ ದಾಖಲೆಗಳ ಮೂಲಕ ನಾವು ನೋಡಿಕೊಂಡಿರ್ತೇವೆ. ಇವರು ಗಳಿಸಲು ಮಾತ್ರ ನಿಂತಿದ್ದಾರೆ, ಅಭಿವೃದ್ಧಿ ಮಾಡುವುದು ಇವರಿಗೆ ಬೇಕಾಗಿಲ್ಲ. ಕೇಳಲು ಹೋದರೆ ಇಲ್ಲಿ ಕಮಿಷನ್ ಬರುವ ಕೆಲಸಗಳನ್ನು ಮಾತ್ರ ಮಾಡ್ತಿದ್ದಾರೆ, ಆದರೆ ನಿಜವಾದ ಅಭಿವೃದ್ಧಿ ಮರೀಚಿಕೆ ಆಗ್ತಾ ಇದೆ ಅಂತ ಸಾರ್ವಜನಿಕರು ಮಾತನಾಡಿಕೊಳ್ತಿದ್ದಾರೆ. ಹಾಗೆಯೇ ಪುರಸಭೆಯ ಕೆಲವು ಮಾಜಿ ಸದಸ್ಯರು ಮಹಾಶಿಲ್ಪಿ ಡಾಕ್ಟರ್ BR Ambedkar ಅವರ ಜಾಗದತ್ತ ನೋಡಿದಾಗ ಜನರಿಗೆ ಅನುದಾನ ಕಡಿಮೆ ಇದೆ, ಅನುದಾನ ಇಲ್ಲ ಅನ್ನುವ ಮಾತು ಹೇಳುತ್ತಾ ಅನುದಾನಕ್ಕೆ ಅರ್ಜಿ ಸಲ್ಲಿಸಿದ್ದೇವೆ, ಉತ್ತಮ ಅನುದಾನ ಬಂದರೆ ಒಳ್ಳೆಯ ಕಟ್ಟಡ ನಿರ್ಮಾಣಕ್ಕೆ ಅನುಕೂಲವಾಗುತ್ತದೆ ಎಂದು ಉಡಾಫೆಯ ಉತ್ತರವನ್ನು ನೀಡುತ್ತಿದ್ದಾರೆ. ಸರ್ಕಾರದಿಂದ ಅನುದಾನ ಬರಬೇಕಿದೆ ಅನ್ನುತ್ತಾರೆ. ಹಾಗಾದರೆ ಸರ್ಕಾರದ ನಿಯಮಾವಳಿ ಪ್ರಕಾರ ಹಾಗೆಯೇ ಡಾಕ್ಟರ್ BR Ambedkar ಅವರು ನೀಡಿದ ಅಧಿಕಾರ ಹುಣಸೆ ಹೊಳೆಯಲ್ಲಿ ತೊಳೆದಂತೆ ಮಾಡ್ತಿದ್ದಾರೆ. ಅಭಿವೃದ್ಧಿ ಮಾಡುವ ಮನಸ್ಸು ಮಾಡಿದರೆ ಶಾಸಕರ ಅನುದಾನ, ಪುರಸಭೆಯ ಬೇರೆ ಅನುದಾನಗಳ ಸದುಪಯೋಗ ಯಾಕೆ ಮಾಡಬಾರದು ಅನ್ನುವ ಪ್ರಶ್ನೆ ಸಾರ್ವಜನಿಕರದಾಗಿದೆ. ಅದೇನೇ ಇರಲಿ, ಇದರಲ್ಲಿ ದಿನನಿತ್ಯವೂ ಒಂದಲ್ಲ ಒಂದು ಹಗರಣದಲ್ಲಿ ಸಿಲುಕಿಕೊಳ್ಳುತ್ತಿರುವ ಮುಖ್ಯಾಧಿಕಾರಿ ಡೀಲ್ ಮಗ ಡೀಲ್ ಅನ್ನುವ ಮೂಲಕ ತನ್ನ ಮೇಲಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ರಾಜ್ಯದ ಅಧಿಕಾರಿಗಳಿಗೆ ಹಾಗೆ ಮಂತ್ರಿಗಳಿಗೂ ಏನಾದರೂ ಮುಟ್ಟಿಸುತ್ತಿದ್ದಾನಾ ಅನ್ನುವ ಪ್ರಶ್ನೆ ಮೂಡ್ತಾ ಇದೆ. ಸದ್ಯ ಅಶೋಕ ಗುಡಿಮನಿ ಕರ್ಮಕಾಂಡ ನೋಡಿದರೆ ಅಲಿಬಾಬಾ ಔರ್ 40 ಚೋರ್ ಕಥೆಯಂತಾಗ್ತಾ ಇರುವುದು ನಿಜ ಸಂಗತಿಯಾಗಿದೆ. ಮುಂಬರುವ ದಿನಗಳಲ್ಲಿ ಮತ್ತಷ್ಟು ಹಗರಣಗಳನ್ನು ನಿಮ್ಮ ಮುಂದೆ AT news Kannada ತರಲಿದೆ.
ಈಗಾಗಲೇ ಇದನ್ನು ಅರ್ಜಿ ಕೊಟ್ಟು ಮತ್ತು ಮುನ್ಸಿಪಾಲ್ಟಿಗೆ ಅರ್ಜಿ ಕೊಟ್ಟಿದ್ದೆವು. ಆದ್ರೆ ಮುನ್ಸಿಪಾಲ್ಟಿಯವರು ಇನ್ನೂ ಕೇರ್ ಮಾಡಿಲ್ಲ. ಒಂದು ಬಾಬಾ ಸಾಹೇಬರದಿಂದ ನಾವು ಎಲ್ಲ ಸವಲತ್ತುಗಳನ್ನು ತೊಗೋತೀವಿ ಅಂದ್ರೆ ಬಾಬಾ ಸಾಹೇಬರಿಗೆ ನಾವು ಇಲ್ಲಿ ಏನೂ ಇದನ್ನು ಮಾಡಲಿಲ್ಲ ಅಂದ್ರೆ ಒಂದು ನಾವು ಬಾಬಾ ಸಾಹೇಬರಿಗೆ ಅವಮಾನ ಮಾಡ್ದಂಗೆ ಆಗ್ತಿ. ಅದರಿಂದ ಎಲ್ಲರೂ ಒಂದು ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಎಲ್ಲ ಒಂದೊಂದು ಕಡೆ ಅದಕ್ಕೆ ಎಲ್ಲ ಕಡೆ ಅದಕ್ಕೆ ಭಾಳ ಒತ್ತು ಕೊಡ್ತೀರಿ. ಇದು ಮುನ್ಸಿಪಾಲ್ಟಿಯಿಂದ ಒತ್ತು ಇದನ್ನ ಇರಲ್ಲ, ಇದಕ್ಕನ್ನು ಒತ್ತು ಕೊಡ್ರಿ.
ನೀವು ಹೇಳ್ರಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ದಿಂದ ಎಲ್ಲರೂ ಬಂದಾರ ಇಲ್ಲಿ.
ಹಾಂ ರೀ.
MLA, MPಗಳೆಲ್ಲ. ಅದ್ರ ಅಭಿವೃದ್ಧಿ ಮಾಡೋದಿಲ್ಲ, ಭಾಳ ಸಿಡೈತಿ. ಇದಕ್ಕೆ ಯಾರು ದರ್ಕಾರ ಮಾಡಬಾರ. ಯಾರು ಮುನ್ಸಿಪಾಲ್ಟಿಗೆ 20 ಸಲ ಅರ್ಜಿ ಕೊಟ್ಟದಕ್ಕೆ ಇದಕ್ಕೆ ಅಂತ ಅದಕ್ಕೆ ಇನ್ಕಾರ ಇಲ್ಲ. ಮೆಂಬರ್ಗಳು ದಾದ ಮಾಡಿಲ್ಲ, ಯಾರು ಯಾರು ವಿಚಾರ ಮಾಡಬಾರ. ಇದಕ್ಕೆ ತಮ್ಮ ಫೈದಾ ಹೋಗ್ತಾವಿಲ್ಲ ಅಂತಾರ.
ಇದು ಬಾಬಾ ಸಾಹೇಬ್ರು, ನಮ್ಮ ಬಾಬಾ ಸಾಹೇಬ್ರ ಟಾಚು ರೀ. ಇಲ್ಲಿ ಎಷ್ಟು ವರ್ಷದಿಂದ ಹಾಕಿದೈತ್ರಿ ಅಂದಾಜು ನಿಮ್ಮ?
2004 ಹಿಡ್ದೈತಿ ರೀ.
2004ರಿಂದ.
ಹಾಂ.
ಅವಾಗ ಕಟ್ಟಿದ ಇನ್ನೂ ತಕ್ಕ ಅಲ್ಲಿಂದ ಇಲ್ಲಿವರೆಗೆ
ಅಲ್ಲಿವರೆಗೆ ಇನ್ನೂ ತನಕ ರಿಪೇರಿ ಇಲ್ಲ, ಯಾವ ಅಭಿವೃದ್ಧಿ ಇಲ್ಲ, ಏನೂ ಇಲ್ಲ. ಹೆಂಗೈತೆ ಹಂಗೈತಿ ಒಳಗೆ.
ಇದನ್ನ ಅರ್ಜಿ ಅದು ಕೊಟ್ರೇನ್ರಿ ಮುಖ್ಯಾಧಿಕಾರಿಗಳು?
ಏ ಕೊಟ್ಟೈತ್ರಿ, ಎರಡು ಸಲ ಕೊಟ್ಟೈತ್ರಿ. ಮೆಂಬರ್ಗಳು ಹೇಳೈತಿ, ಅರ್ಜಿನೂ ಕೊಟ್ಟೈತಿ, ಯಾರೂ ದರ್ಕಾರ ಮಾಡಬಾರಲ್ಲ. ಚೀಫ್ ಆಫೀಸರ್, ಹತ್ತಿರ ಚೀಫ್ ಆಫೀಸರ್ಗೆ ಭೀ ಕೊಟ್ಟೈತಿ, ಎಲ್ಲರಿಗೂ ಹೇಳೈತಿ. ಹೇಳಿದ
ಮಾತಾಡ್ರಿ.
ಮಾತಾಡೋದು.
ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂತೂ ಇದು ಗಾಡಿ ಸೆಳಿತಿ, ಅದು ಸುಧಾರಣೆ ಮಾಡ್ಬೇಕಂತ ನಮ್ಮ.